ಅಂಗವಿಕಲತೆಯಿಂದ ಸಮಾಜದ ಮುಖ್ಯ ವಾಹಿನಿಯಿಂದ ದೂರ ಸರಿದವರಿಗೆ ಕೃತಕ ಅಂಗಾಂಗಗಳನ್ನು ಉಚಿತವಾಗಿ ನೀಡಿ ನೊಂದವರಲ್ಲಿ ಜೀವನೋತ್ಸಾಹವನ್ನು ತುಂಬುವ ಮಹತ್ವದ ಶಿಬಿರ ಗಣರಾಜ್ಯೋತ್ಸವದಂದು ನಗರದಲ್ಲಿ ನಡೆಯಿತು. ಕೊಡಗು ಜಿಲ್ಲೆಯ ನ್ಯಾಷನಲ್ ಮೆಡಿಕೋಸ್ ಸಂಸ್ಥೆ, ಸಂಸ್ಕೃತಿ ಸಿರಿಬಳಗ ಮತ್ತು ಟ್ರಸ್ಟ್, ಸ್ವಸ್ಥ ಕೂರ್ಗ್ ಫೌಂಡೇಶನ್ ಸಹಯೋಗದಲ್ಲಿ ನಗರದ ಮೈತ್ರಿ ಸಭಾಂಗಣದಲ್ಲಿ ಆಯೋಜಿತ ಕೃತಕ ಅಂಗಾಂಗಗಳ ಉಚಿತ ಜೋಡಣೆ, ವಿತರಣೆ ಮತ್ತು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಐವತ್ತೆಂಟು ಮಂದಿ ಕೃತಕ ಅಂಗಾಂಗಗಳಿಗೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದು, ಇವರಿಗೆ ನೆರವನ್ನು ಒದಗಿಸುವ ಕಾರ್ಯ ನಡೆಯಿತು. ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ಎಸ್ ಬೋಸರಾಜ್ ಅವರು ಬೃಹತ್ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿ, ಅಂಗವೈಕಲ್ಯತೆಯಿಂದ ಬಳಲುತ್ತಿರುವವರಿಗೆ ಕೃತಕ ಅಂಗಾಂಗಗಳನ್ನು ಒದಗಿಸಿ ಅವರಲ್ಲಿ ಆತ್ಮವಿಶ್ವಾಸ ತುಂಬುವ ಈ ಶಿಬಿರ ಶ್ಲಾಘನೀಯವೆಂದರು.
ನಮ್ಮ ಮಡಿಕೇರಿ ಮೆಡಿಕಲ್ ಅನಪಾಯದ ಒಂದು ಟೀಮ್ ಇದೆ, ಅವರು ಫಾರ್ಮಸಿಸ್ಟ್ ಬಂದಿದ್ದಾರೆ.
ಬರುವಂಥ ದಿನಗಳಲ್ಲಿ ಹೆಚ್ಚಿನ ತಮ್ಮ ಪರಿಶ್ರಮ ಮತ್ತು ತಮ್ಮ ಪ್ರಯತ್ನದಿಂದ ಸಮಾಜದಲ್ಲಿರ್ತಕ್ಕಂಥ ತೊಂದರೆಗಿರ್ತಕ್ಕಂಥವರಿಗೆ ಉತ್ತಮವಾಗಿ ಅನುಕೂಲಕರವಾದಂಥ ಪ್ರಯತ್ನ ನಡೆಯುತ್ತೆ ಈ ಸಂದರ್ಭದಲ್ಲಿ ಹಾರೈಸ್ತಾ, ಈಗಾಗಲೇ ಡಾಕ್ಟರ್ ಮಂತರಗೌಡರು ಈ ಭಾಗದ ಅಭಿವೃದ್ಧಿಗಾಗಿ ಅನೇಕ ಕಾರ್ಯಕ್ರಮಗಳ ಜೊತೆಯಲ್ಲಿ ಮೆಡಿಕಲ್ ಕಾಲೇಜು, ಹಾಸ್ಪಿಟಲು ಮತ್ತು ಅಲ್ಲಿ ಬೇಕಾಗಿರ್ತಕ್ಕಂಥ M R I, E T scanning ಮತ್ತು ಇತರ ಅನೇಕ ಪರಿಕರಗಳ ಬಗ್ಗೆ ಸಹಿತ ಇವತ್ತು ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ನಮ್ಮ ಸರ್ಕಾರದ ಅನೇಕ ಪ್ರಯತ್ನಗಳ ಮುಖಾಂತರ ಕಲ್ಪಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಇರ್ತಕ್ಕಂಥ ಸಮಾಜ ಮತ್ತು ಇಲ್ಲಿರ್ತಕ್ಕಂಥ ತಜ್ಞರ ಸಹಿತ ಸಹಕಾರದಂತೆ ಈ ಭಾಗದಲ್ಲಿರ್ತಕ್ಕಂಥ ಜನರಿಗೆ ಉತ್ತಮವಾದಂಥ ಆರೋಗ್ಯ ತಪಾಸಣೆ ಕಾರ್ಯಕ್ರಮಗಳು ನಡೆಸ್ತಕ್ಕಂಥ ಕಾರ್ಯಕ್ರಮಗಳು ಯಶಸ್ವಿ ಆಗಬೇಕು. ಅದರಿಂದ ಸಮಾಜದಲ್ಲಿರ್ತಕ್ಕಂಥ ಬಡವರಿಗೆ ಸಾಕಷ್ಟು ಅನುಕೂಲ ಆಗಿ ಇವತ್ತು ಮೈಸೂರು ಮತ್ತು ಬೆಂಗಳೂರು ಹೋಗ್ತಕ್ಕಂಥ ತಪ್ಪಿಸಲಿಕ್ಕೆ ಸಾಧ್ಯ. ಅದೇ ರೀತಿಯಾಗಿ ಇವತ್ತು ಇಡೀ ಸಮಾಜದಲ್ಲಿ, ರಾಜ್ಯದಲ್ಲಿ ನಾವು ನೋಡಿದಾಗ ಆರೋಗ್ಯ ವಿಷಯದಲ್ಲಿ ಹೆಚ್ಚಿನ ಗಮನ ತೆಗೆದುಕೊಳ್ಳಲಿಕ್ಕೆ ಪ್ರಸ್ತುತ ರಾಜ್ಯ ಸರ್ಕಾರ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದೆ. ಅನೇಕ ಇವತ್ತು ಹಾಸ್ಪಿಟಲ್ಗಳನ್ನು ಪ್ರಾರಂಭ ಮಾಡೋದ್ರ ಮುಖಾಂತರ, ತಜ್ಞ ಡಾಕ್ಟರ್ಗೆ ಅಲ್ಲಿ ನೇಮಕಿಸುವ ಮುಖಾಂತರ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಈ ವರ್ಷದಲ್ಲಿ ಹೆಚ್ಚಿನ ಅನುದಾನ ಕೊಡೋದ್ರ ಮುಖಾಂತರ ರಾಜ್ಯಾದ್ಯಂತ ಇರ್ತಕ್ಕಂಥ ಏನು ಬಡವರು, ಸಾಮಾನ್ಯ ಜನರಿಗೆ ಎಲ್ಲಿ ಜಾಸ್ತಿಯಾಗಿ ಹಾಸ್ಪಿಟಲ್, ಪ್ರೈವೇಟ್ ಹಾಸ್ಪಿಟಲ್ಸ್ಗೆ ಹೋಗಿ ಸಾಕಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ. ಆ ದಿಶೆಯಲ್ಲಿ ಈ ರಾಜ್ಯ ಸರ್ಕಾರ ಮಾಡುವಂಥ ಅನೇಕ ಕ್ರಮಗಳಲ್ಲಿ ತಮ್ಮ ಸಹಕಾರ, ಸಹಾನುಭೂತಿ ಇರಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ.
ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ ಮಾತನಾಡಿ, ಅಂಗವೈಕಲ್ಯತೆ ಎನ್ನುವುದು ಎಂದಿಗೂ ಸಾಧನೆಗೆ ಅಡ್ಡಿಯಾಗಬಾರದೆಂದು ತಿಳಿಸಿ, ಶಿಬಿರದಲ್ಲಿ ಪಾಲ್ಗೊಂಡ ನಾಲ್ಕೈದು ಮಂದಿಗೆ ಕೃತಕ ಅಂಗಾಂಗಗಳ ವಿತರಣೆಗೆ ಅಗತ್ಯ ನೆರವು ನೀಡುವುದಾಗಿ ತಿಳಿಸಿದರು.
ನಮ್ಮ ಇವತ್ತು ಏನು ಫಲಾನುಭವಿಗಳು ಏನು ಆಯ್ಕೆ ಮಾಡಿರೋಂಥ ಪಟ್ಟಿಗಳಂತ ಎಲ್ಲ ನಮ್ಮ ಫಿಸಿಕಲ್ ಹ್ಯಾಂಡಿಕ್ಯಾಪಿನ ಯಾರ್ಯಾರು ಡಿಸಬಿಲಿಟಿ ಆಗಿರೋಂಥ ಎಲ್ಲ ಈ ಒಂದು ಫಲಾನುಭವಿಗಳು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಶುಭ ಕೋರ್ತಾ, physical dependency is not a reason to not achieve your goals. ಏನು ಅಂತಂದ್ರೆ, ನಮಗೆ ಒಂದು ರೀತಿಲಿ ಕಡಿಮೆ ಆಗಿದ್ರು ನಮ್ಮ ಗುರಿ ತಲುಪಲಿಕ್ಕೆ ಯಾವ ಕಾರಣಕ್ಕೂ ನಾವು ಕಡಿಮೆ ಮಾಡ್ಕೊಳ್ಬಾರ್ದು. ಅದಕ್ಕೋಸ್ಕರ ನೀವು ಹೇಳ್ದಂಗೆ ಈ ತರ ಆರ್ಟಿಫಿಷಿಯಲ್ ಲಿಂಬ್ ಕೊಡೋಂಥ ಕಾರ್ಯಕ್ರಮಗಳಾಗಿರ್ಬೋದು, ಹೆಲ್ತ್ ಕ್ಯಾಂಪ್ಗಳಾಗಿರ್ಬೋದು, ನಮ್ಮ ಪೇಷಂಟ್ಸ್ಗಳಾಗಿರ್ಬೋದು, ಪ್ಲಸ್ ಈ ತರ ಪೇಷಂಟ್ಸ್ಗಳು ನೀವು ಹೇಳ್ದಂಗೆ ಗುರುತು ಮಾಡಿ ಇಲ್ಲಿ ಕರೆಸಿ ಅವ್ರಿಗೆ ಒಂದು ರೀತಿಯಲ್ಲಿ ಸಹಾಯಧನ ಮಾಡೋಂಥ ನಮ್ಮ ಈ ಎಲ್ಲ ಆಯೋಜಕರಿಗೆ ಒಳ್ಳೇದಾಗ್ಲಿ. ಯಾಕೆ ಅಂತಂದ್ರೆ ಎಷ್ಟೋ ಕಡೆಯಲ್ಲಿ ನಾವು ನೋಡೋಂಥ ಸಂದರ್ಭದಲ್ಲಿ ಅವೇರ್ನೆಸ್ ಇರಲ್ಲ ಅವ್ರಿಗೆ. They don't have awareness that these kind of programs are being done. Free artificial limbs are being given to patients. ಆ ವಿಚಾರದಲ್ಲಿ ಒಳ್ಳೆ ಪ್ರಚಾರದಲ್ಲಿ ಈ ಕಾರ್ಯಕ್ರಮಕ್ಕೆ ಆಯೋಜಿಸಿದ್ರಿಂದ ಔಟ್ರೀಚ್ should be more. ನನಗೂ ಗೊತ್ತು ಫೈನಾನ್ಷಿಯಲ್ ಒತ್ತಡ ಇರ್ಬೋದು, ಆಮೇಲೆ ಮುರಳಿ sir, because to cater to such a mass, that is, ಆಮೇಲೆ it should be tailored specific to one patient. ನೀವು ಯಾರ್ಯಾರ್ದೋ ಲಿಂಬು ಬೇರೆಯವ್ರು ಕೊಡಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಸನ್ಮಾನ್ಯ ಸಚಿವರಿಗೂ ನಾವೆರಡೂ ಸೇರಿ, ಇಬ್ರು ಸೇರಿ ನಮ್ಮ ಈ ಸಂಸ್ಥೆಗೆ I M A ವತಿಯಿಂದ ಇರ್ಬೋದು, ಇಲ್ಲಾಂದ್ರೆ ಪ್ರೈವೇಟ್ ಅವರು ಯಾರ್ಯಾರು ಮಾಡ್ತಾರೆ ಅಂತ ನಮ್ಮ ಕಡೆಯಿಂದ ವೈಯಕ್ತಿಕವಾಗಿ ಏನ್ ಸಹಾಯ ಬೇಕು, ಸರ್ಕಾರದ ವತಿಯಿಂದ ಏನ್ ಸಹಾಯ ಬೇಕು, ನಮ್ಮ ಪೇಷಂಟ್ಸ್ಗೆ ಪರ ನಾವು ನಿಂತಿರ್ತೀವಿ. ಈ ಕಾರ್ಯಕ್ರಮಕ್ಕೂ ನೀವು ಹೇಳ್ದಂಗೆ ನಮಗೆ ಸುಮ್ಮನೆ ಸ್ಟೇಜಲ್ಲಿ ಕರ್ಸಿದ್ದೀರಾ, ಬಟ್ ನಾವು ಆ ಮಟ್ಟಕ್ಕೆ ನಾವು ಜೋಡಣೆ ಆಗಿಲ್ಲ. ನಮ್ಮ ಕಡೆಯಿಂದ ಈ ಕಾರ್ಯಕ್ರಮಕ್ಕೆ ಒಂದ್ ನಾಲ್ಕೈದು ಪೇಷಂಟ್ಸ್ಗೆ ವೈಯಕ್ತಿಕವಾಗಿ ಸಹಾಯಧನ ನಾನು ಹಾಗೂ ಸಚಿವರು ವಹಿಸಿಕೊಂಡು ಆ ಪೇಷಂಟ್ಗಳಿಗೆ ಅನುಕೂಲ ಆಗಲಿ ಅಂತ ನಾವು ಅವ್ರಿಗೆ ಆ, ಅವ್- ಅವ್- ಅವ್ರ ಜೀವನಕ್ಕೆ ಒಂದು ರೀತಿಯಲ್ಲಿ ಬದಲಾವಣೆ ತರಲಿಕ್ಕೆ ನಾವು ಅವಕಾಶ ಮಾಡ್ಕೊಡೋಣ ಅಂತ ಹೇಳ್ತಾ, ನಾನು ಮಾಧ್ಯಮ ಮಿತ್ರಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಈ ತರ ಅವೇರ್ನೆಸ್ ಜಾಸ್ತಿ ಕ್ರಿಯೇಟ್ ಮಾಡ್ಕೊಂಡ್ರೆ, ಮನ್ ಮನೆಗೆ ತಲುಪಿದ್ರೆ, ಎಷ್ಟೋ ಹ್ಯಾಂಡಿಕ್ಯಾಪ್ ಮಕ್ಕಳು ಇನ್ನೂ ಮನೇಲಿ ಇರ್ತಾರೆ. ಆ ಫಿಸಿಕಲ್ ಡಿಪೆಂಡೆನ್ಸಿ ಮಕ್ಕಳಿಗೆ ಈ ತರ ಕಾರ್ಯಕ್ರಮಗಳು ನಡೆದಂತ ಸಂದರ್ಭದಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ರೆ ಒಂದು ರೀತಿಯಲ್ಲಿ ಜೀವನಕ್ಕೆ ಒಂದು ಬದಲಾವಣೆ ಸಿಗ್ತದೆ ಅಂತ ಹೇಳ್ತಾ, ನಾನು ಒಬ್ಬ ಡಾಕ್ಟರ್ ಆಗಿ I gone to the other side, political side. ಕೆಲವು ಟೈಮಲ್ಲಿ ನಮಗೂ ಒಂದೊಂದು ರೀತಿಲಿ ಮೆಡಿಕಲ್ ಪ್ರೊಫೆಷನ್ ಅಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮೆಡಿಕಲ್ ಮುಖಾಂತರ ಎಷ್ಟೋ ಜನಕ್ಕೆ ಸೇವೆ ಮಾಡ್ಬೋದಾಗಿತ್ತು. ಬಟ್ ಪೊಲಿಟಿಕಲ್ ಸೈಡ್ ಅಲ್ಲೂ ಆದಷ್ಟು ಪ್ರಯತ್ನ ಮಾಡ್ತಾ ಇದೀವಿ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಪ್ರೊಬೇಷನರಿ ಐಪಿಎಸ್ ಅಧಿಕಾರಿ ಬೆನಕಾ ಪ್ರಸಾದ್, ಖ್ಯಾತ ಇಎನ್ಟಿ ವೈದ್ಯರು ಹಾಗೂ ಸಂಸ್ಕೃತಿ ಸಿರಿಬಳಗದ ಟ್ರಸ್ಟಿ ಡಾಕ್ಟರ್ ಕೋಲೆಯಂಡ ಮೋಹನ್ ಅಪ್ಪಾಜಿ, ಜಿಲ್ಲಾಸ್ಪತ್ರೆಯ ನಿವೃತ್ತ ಜಿಲ್ಲಾ ಸರ್ಜನ್ ಡಾಕ್ಟರ್ ಮುತ್ತಪ್ಪ, ಮಡಿಕೇರಿ ವೈದ್ಯಕೀಯ ಕಾಲೇಜಿನ ಡೀನ್ ಡಾಕ್ಟರ್ ಎಜೆ ಲೋಕೇಶ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಶ್ರೀ ಜಾನ್ಸನ್ ಪೀಟೋರ್ ಅವರನ್ನ ಕೇಳ್ಕೊಳ್ತೇನೆ. ಎಲ್ಲರೂ ಕೂಡ ದಯವಿಟ್ಟು ಆಸನಗಳಲ್ಲಿ ಆಸೀನರಾಗಬೇಕು.
ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಕೊಡಗು ಘಟಕ ಹಾಗೂ ಸಂಸ್ಕೃತಿ ಸಿರಿಬಳಗ ಟ್ರಸ್ಟ್ ಕೊಡಗು ವತಿಯಿಂದ ನಡೆಯುತ್ತಿರುವಂಥ ಈ ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ನಮ್ಮ ಬಳಗದ ಎಲ್ಲ ಸದಸ್ಯರಿಗೂ ಹಾಗೂ ಈ ಕೃತಕ ಅಂಗಾಂಗ ವಿತರಣೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಮಾವರಿ ಅಸೋಸಿಯೇಷನ್ ಬೆಂಗಳೂರು, ಸುವರ್ಗ ಆಸ್ಪತ್ರೆ ಬೆಂಗಳೂರು, ಸ್ವಸ್ಥ the foundation ಈ ಕಾರ್ಯಕ್ರಮಕ್ಕೆ ಕಳೆದ ಹಲವು ತಿಂಗಳುಗಳಿಂದ ದುಡಿದಂಥ ಎಲ್ಲ ಸದಸ್ಯರಿಗಳಿಗೂ ನಾನು ಸ್ವಾಗತವನ್ನು ಬಯಸ್ತಿದ್ದೇನೆ. ಧನ್ಯವಾದಗಳು.
ಡಾಕ್ಟರ್ ಯಶೋಧರ ಪೂಜಾರಿ ವೈದ್ಯರು.
ಭಾರತೀಯ ವೈದ್ಯಕೀಯ ಸಂಘ ರಾಜ್ಯ ಶಾಖೆಯ ಚಿನ್ನದ ಪದಕ, ಕರ್ನಾಟಕ ಸರ್ಕಾರ ಯುವ ವೈದ್ಯ ಪ್ರಶಸ್ತಿ.
ಕರ್ನಾಟಕದ ಪರಿಸ್ಥಿತಿಯಲ್ಲಿ ಅವರಿಗೆ ವೈದ್ಯ ಸ್ವಾತಂತ್ರ್ಯ ಪ್ರಶಸ್ತಿ ಸಮೇತ ಆಗಿದೆ. ಶ್ರೀಮಾನ್ ನಾಗೇಶ್ ಅವರಿಗೆ ದೇವರು ಮಾರ್ಗ.
ಬೆಳ್ಳಿ ಪೋಪುನು ಪೂರ ಪ್ಯಾಪ್ಸ್ಮೇರ್ ಗೆತ್ತುತ್ತಾರ?
ಶ್ರೀ ನಾಗೇಶ್ ಕಾನೂರು ಹಿರಿಯ ಸಾಹಿತಿಗಳು, ಕುಮಾರಿ ಗೋಪುರ ದಿಯಾ ಅಂತಾರಾಷ್ಟ್ರೀಯ ಬ್ಯಾಡ್ಮಿಂಟನ್ ಆಟಗಾರ್ತಿ ಕುಮಾರಿ ಎ.
ವತಿಯಿಂದ ಸ್ವಾಗತವನ್ನು ಬಯಸುತ್ತೇನೆ. ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಕ್ಯಾಪ್ಟನ್ ಮಾದೇವಯ್ಯ.
ನಮ್ಮ ಮೂರು ಸಂಘ ಸಂಸ್ಥೆಗಳು, ಒಂದು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಕೊಡಗು ಘಟಕ, ನ್ಯಾಷನಲ್ ಮೆಡಿಕೋ ಸಂಸ್ಥೆ ಕೊಡಗು ಘಟಕ, ಸಂಸ್ಕೃತಿ ಸಿರಿ ಬಳಗ ಟ್ರಸ್ಟ್ ಕೊಡಗು, ಇವು ಸಂಯುಕ್ತ ಆಶ್ರಯದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ನಮ್ಮ ಆಕ್ಚುಲ್ ಆಗಿ ಇದು ನಾಲ್ಕನೆಯ ಕೃತಕ ಕಾಲು ಜೋಡಣೆಗೆ ಪ್ರೋಗ್ರಾಮ್ ಇದು. ಆ, ಹಿಂದೆ ಮೂರು ಬಾರಿ ನಾವು ಮಾಡಿದ್ದೇವೆ ಇದೇ ಪ್ರೋಗ್ರಾಮನ್ನು. ಸೊ ಅನೇಕ ಜನರಿಗೆ ಆಲ್ಮೋಸ್ಟ್ ನಿಯರಿಂಗ್ ಹಂಡ್ರೆಡ್ ನಾವು ಆ, ಕೃತಕ ಕಾಲು ಜೋಡಣೆಗೆ ಕೊಡಗಿನಲ್ಲಿ ನಾವು ಮಾಡಿದ್ದೇವೆ. ಸೊ ಈ ವರ್ಷ ನಾವು ಆಲ್ಮೋಸ್ಟ್ ಐವತ್ತಾರು ಎನ್ರೋಲ್ಮೆಂಟ್ ಆಗಿದೆ. ಈಗ ನಡೀತಾ ಉಂಟು, ಕೃತಕ ಕಾಲು ಜೋಡಣೆಗೆ ನಡೀತಾ ಉಂಟು. ಮತ್ತು ಆ, ತಜ್ಞ ವೈದ್ಯರಿಂದ ತಪಾಸಣೆ ಹಾಗೂ ಇವತ್ತು ಡ್ಯಾನ್ಸ್ ಕಾಂಪಿಟೇಷನ್ ತುಂಬ ಉತ್ತಮವಾಗಿ ಇವತ್ತು ನೆರವೇರಿಸಿದ್ದಾರೆ. ನಮ್ಮ ವೀರಮಂಡ ಹರಣಿ ಅಧ್ಯಕ್ಷತೆಯಲ್ಲಿ ಈ ಪ್ರೋಗ್ರಾಮ್ ಚೆನ್ನಾಗಿ ನಡೀತಾ ಇದೆ.